ಪ್ರಥಮದಲ್ಲಿ ವಿಶ್ವದ ದಾರ್ಶನಿಕ ಸಂತ ಮಹಾಂತರನ್ನ, ಆರಾಧ್ಯ ಗುರುದೇವರನ್ನ, ಬಸವಾದಿ ಪ್ರಮಥರನ್ನ, ಚನ್ನಬಸವ ಶಿವಯೋಗಿಗಳನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಸುಂದರವಾಗಿರುವಂತಹ ಬಸವ ಕಲ್ಯಾಣ ನಗರದಲ್ಲಿ ನಾಲ್ಕನೇ ಕಾಯಕ ಉತ್ಸವದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ತ್ರಿಕಾಲ ವಂದನೀಯರು, ಈ ಭಾಗದಲ್ಲಿ ತಮ್ಮದೇ ಆಗಿರುವಂತಹ ಕಾಯಕ ದಾಸೋಹ ಎಲ್ಲ ರಂಗದಲ್ಲಿರುವಂತಹ ಎಲ್ಲ ಅನುಭಾವಿಗಳಿಗೆ ಅನೇಕ ಪ್ರಶಸ್ತಿಗಳನ್ನ ಪಡಮಾಡುತ್ತಿರುವಂತಹ ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿಗಳಾಗಿರುವಂತಹ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಪಾದಗಳಲ್ಲೂ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಸುಂದರವಾಗಿರುವಂತಹ ಕಾರ್ಯಕ್ರಮದಲ್ಲಿ ಸಮ್ಮುಖವನ್ನು ವಹಿಸಿಕೊಂಡಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಚನ್ನಬಸವ ಮಹಾಸ್ವಾಮಿಗಳಲ್ಲೂ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ನಿಮ್ಮೆಲ್ಲರಿಗೂ ಕೂಡ ವಿಶೇಷ ಉಪನ್ಯಾಸವನ್ನ, ಈ ಕಾಯಕ ಚಿಂತನಗೋಷ್ಠಿಯ ಉಪನ್ಯಾಸವನ್ನ ಬಹಳ ಅರ್ಥಪೂರ್ವಕವಾಗಿ ಉಪನ್ಯಾಸವನ್ನ ಮಂಡಿಸಿರುವಂತಹ ಅಂಬಾರಾವ್ ಉಗಾಜಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿ ವಹಿಸಿಕೊಂಡು ತಮ್ಮದೇ ಆಗಿರುವಂತಹ ಮಾತುಗಳನ್ನಾಡಿರುವಂತಹ ನಮ್ಮ ಸಹಾಯಕ ಆಯುಕ್ತರು ಆಗಿರುವಂತಹ ಡಾಕ್ಟರ್ ಮಹೇಶ್ ಪಾಟೀಲ್ ಜಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಬಸವೇಶ್ವರ ದೇವಸ್ಥಾನದ ಪಂಚ ಕಮಿಟಿ ಅಧ್ಯಕ್ಷರಾಗಿರುವಂತಹ ಬಸವರಾಜ್ ಕೋರ್ಕೆ ಅವರೇ, ಹಾಗೂ ಈಗ ತಾನೇ ತಮ್ಮದೇ ಆಗಿರುವಂತಹ ಮಾತುಗಳನ್ನಾಡಿರುವಂತಹ ತೆಲಂಗಾಣದ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾಗಿರುವಂತಹ ಶಂಕರಪ್ಪ ಪಾಟೀಲ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಡಾಕ್ಟರ್ ವಿಶ್ವನಾಥ್ ಮಂಡಿ ಅವರೇ, ಜಗನ್ನಾಥ್ ಪಾಟೀಲ್ ಅವರೇ, ವೀರಣ್ಣ ಶಾಂತಪ್ಪ ಶೀಲವಂತ್ ಅವರೇ, ಮಹಾರಾಜಪ್ಪ ಮೂಳೆ ಅವರೇ, ಸದಾನಂದ ಪಾಟೀಲ್ ಅವರೇ, ಪ್ರಭಾಕರ್ ಬಾಬುರಾವ್ ಕಳಮಸ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಅರ್ಥಪೂರ್ವಕವಾಗಿ ಸಂಗೀತವನ್ನ ನಿಮ್ಮೆಲ್ಲರಿಗೂ ಕೂಡ ಉಣಿಸಿರುವಂತಹ ಶಿವಕುಮಾರ್ ಪಾಂಚಾಳ್ ಅವರೇ, ದಾಸೋಹ ಸೇವೆಯನ್ನು ಮಾಡಿರುವಂತಹ ರಾಜ್ಕುಮಾರ್ ಚಿತ್ತಣ್ಣ ಪಾಟೀಲ್ ಅವರೇ, ಹಾಗೂ ನಮ್ಮ ಗಂಗಾಂಬಿಕಾ ಅಕ್ಕೋರಲ್ಲಿ ಅನಂತ ವಂದನೆಗಳನ್ನು ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಅನುಭಾವಿಗಳೇ, ಸದ್ಭಕ್ತರೇ, ಮಹಾಜನಗಳೇ, ತಾಯಂದಿರೇ ಮತ್ತು ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಪರಮಾತ್ಮನ ಜೊತೆಗೆ ಶರಣು ಶರಣಾರ್ಥಿಗಳು.
ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮ. ಹಾರಕೂಡಿನ ಚನ್ನವೀರ ಶಿವಾಚಾರ್ಯ ಒಂದು ಕಾರ್ಯವನ್ನ ಮಾಡಬೇಕು ಅಂದ್ರೆ ಅದ್ರ ಹಿಂದೆ ಧ್ಯೇಯ ಮತ್ತು ಉದ್ದೇಶ ಬಹಳ ಇರ್ತವೆ. ನಾವೆಲ್ಲ ಚಿಂತನೆಯನ್ನ ಮಾಡಬೇಕು. ಒಂದು ಕಾರ್ಯಕ್ರಮ ಇಟ್ಕೊಂಡ್ರು ಅಂದ್ರೆ ಅದರ ಮುಂದಿರುವಂತಹ ಸಂದೇಶಗಳು ಬಹಳ ಇರ್ತವೆ. ಹೀಗಾಗಿ ಹಾರಕೂಡಿನ ಚನ್ನವೀರ ಶಿವಾಚಾರ್ಯರು ಯಾವುದೇ ಉದ್ದೇಶ ಇಟ್ಕೊಳ್ಳಿಲ್ಲ. ಬಸವ ಕಲ್ಯಾಣದ ಜನತೆಗೆ ಕಾಯಕ ಸಂಸ್ಕೃತಿಯನ್ನ ಇವತ್ತು ಎತ್ತರ ಮಟ್ಟಕ್ಕೆ ಬೆಳಿಬೇಕು ಅಂತ ಒಂದೇ ಒಂದು ಭಾವದಿಂದ ಕಾಯಕ ಉತ್ಸವನ್ನ ಮಾಡಿದ್ದಾರೆ. ಇದರ ಹಿಂದೆ ಯಾವುದೂ ಕೂಡ ಉದ್ದೇಶ ಇಲ್ಲ. ಕೇವಲ ಕಾಯಕ ಜೀವಿಗಳಾಗಬೇಕು. ಇದು ಶರಣರ ಭೂಮಿ. ಇವತ್ತು ಕಾಯಕಕ್ಕೆ ಬಹಳ ಒತ್ತನ್ನು ಕೊಡಬೇಕು. ಈ ಕಾಯ ಏನೈತಿ ಏನ್ರಿ, ಕಾಯಕ ಮೂರು ಅಕ್ಷರ ಇದಾವ. ಈ ಕಾಯ ಇದಕ್ಕೆ ಕ ಹಚ್ಚಿಬಿಟ್ರೆ ಅದು ಕಾಯಕ ಆಗಿಬಿಡುತ್ತೆ. ಬಸವಣ್ಣವರು ಅವತ್ತೇ ಕಾಯಕಕ್ಕೆ ಬಹಳ ಒತ್ತನ್ನ ಕೊಟ್ಟಿದ್ರು. ಕಾಯಕಕ್ಕೆ ಒತ್ತನ್ನ ಕೊಟ್ಟು ಕಾಯಕದಲ್ಲಿ ಬಂದಿರುವಂತ ಒಂದಿಷ್ಟು ಹಣವನ್ನ ಸಂಗ್ರಹ ಮಾಡಿ ಅವ್ರು ಏನ್ ಮಾಡಿದ್ರು ಅಂದ್ರೆ ದಾಸೋಹ ಮಾಡಿರುವಂತಹ ಭೂಮಿ ಯಾವುದು ಅಂದ್ರೆ ಅದು ಬಸವ ಕಲ್ಯಾಣ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಅಂತ ಕಾಯಕ ಮತ್ತು ದಾಸೋಹವನ್ನ ಕೊಟ್ಟಿರುವಂತಹ ಭೂಮಿ ಒಳಗ ನಾಲ್ಕನೇ ಕಾಯಕ ಉತ್ಸವ ಮಾಡಬೇಕಾಗಿತ್ತಂದ್ರೆ ಬಹಳ ದೊಡ್ಡದಾಗಿರುವಂತಹ ಕಾರ್ಯ. ಶರಣರು ನಮಗೆ ಏನ್ ಕೊಟ್ಟು ಹೋದ್ರು? ಸವಿಯದ ಸಂಪತ್ತನ್ನ ಕೊಟ್ಟು ಹೋದ್ರು. ನಾವೆಲ್ಲ ಮನೆ ಕಟ್ತೀವಿ, ಗಾಡಿ ಗೋಡ ಬಂಗ್ಲಾ ಇವೆಲ್ಲವನ್ನ ತಗೊಂಡಿದ್ರು ಕೂಡ 60 ವರ್ಷ 100 ವರ್ಷದಾಗ ಶಿಥಿಲ ವ್ಯವಸ್ಥೆ ಬರ್ತದೆ, ಮತ್ತೊಂದು ತಗೋತೇವೆ. ಆದ್ರೆ ಶರಣರು ನಮಗೆ ಸವಿಯದ ಸಂಪತ್ತನ್ನ ಕೊಟ್ಟು ಹೋದ್ರು. ಅದು ಯಾವ ಸಂಪತ್ತು ಅಂದ್ರೆ ಅದು ವಚನಗಳ ಸಂಪತ್ತು, ವಚನಗಳ ಸಂಪತ್ತು ಅಂತಕ್ಕಂಥದ್ದು. ಅಂಥ ಒಂದು ವಚನಗಳ ಸಂಪುಟವನ್ನ ಸುಮಾರು ಲಕ್ಷ ಖರ್ಚು ಮಾಡಿ ಮಾಡಿರುವಂತಹ ಮಠ ಯಾವ್ದಾದ್ರಿದ್ರ ಅದು ಹಾರಕೂಡಿನ ಹಿರೇಮಠ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಇದರಿಂದ ಯಾವುದೂ ಕೂಡ ಫಲಾಪೇಕ್ಷೆ ಇಲ್ಲ. ಒಟ್ಟಾರೆ ಶರಣ ಸಂಸ್ಕೃತಿ ಆಗಿರ್ಬೋದು, ಕಾಯಕ ಆಗಿರ್ಬೋದು, ಅನೇಕ ಶರಣರು ನಮಗ ಕೊಟ್ಟಿರುವಂತಹ ಸಂಪತ್ತನ್ನ ಎಲ್ಲರಿಗೂ ಕೂಡ ಮುಟ್ಟಿಸ್ಬೇಕು ಅಂತಕ್ಕಂಥ ಕಾರ್ಯದಿಂದ ಹಾರಕೂಡು ಮಠದಿಂದ ಇವತ್ತು ಅನೇಕ ಗ್ರಂಥಗಳನ್ನ ಹೊರಗಡೆ ತಂದಿರುವಂತಹ ಕೀರ್ತಿಯ ಮಠಕ್ಕೆ ಸಲ್ತವೆ. ಒಬ್ಬ ಅನುಭಾವಿ ಹೇಳ್ಕೊಂಡ್ ಬರ್ತಾನೆ, ಕಟ್ಟಿರುವಂತಹ ಕಟ್ಟಡ ಬಿದ್ದು ಹೋಗುತ್ತವೆ. ಏನ್ರಿ, ನಾವು ಒಂದ್ ಮನೆ ಕಟ್ಟಿರ್ತೇವೆ, 60 ವರ್ಷದಾಗ ಬಿದ್ದು ಹೋಗ್ಬೋದು, ಅಥವಾ RCC ಏನಾದ್ರೂ ಬಿರುಕು ಬೀಸ್ತವೆ. ಆ ಕವಿ ಬರೀತಾನೆ, ಕಟ್ಟಿರುವಂತಹ ಕಟ್ಟಡ ಬಿದ್ದು ಹೋಗುತ್ತವೆ, ಕೊಟ್ಟಿರುವಂತಹ ದುಡ್ಡು ಖರ್ಚಾಗಿ ಹೋಗುತ್ತದೆ. 1,000 ರೂಪಾಯಿ 50,000 ರೂಪಾಯಿ ನಿಮ್ ಕೈಯಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಯಾವ್ದ್ಯಾವ್ದಕ್ಕೂ ನೀವು ಖರ್ಚು ಮಾಡಿ ನೀವು ಆ ದುಡ್ಡನ್ನ ಖರ್ಚು ಮಾಡ್ಕೊಂಡ್ಬಿಡ್ತೀರಿ. ಅನುಭಾವಿ ಹೇಳ್ಕೊಂಡ್ ಬರ್ತಾನೆ, ಕಟ್ಟಿರುವಂತಹ ಕಟ್ಟಡ ಬಿದ್ದು ಹೋಗುತ್ತದೆ, ಕೊಟ್ಟಿರುವಂತಹ ದುಡ್ಡು ಖರ್ಚಾಗಿ ಹೋಗುತ್ತದೆ, ದೊರೆತಿರುವಂತಹ ಸಾಹಿತ್ಯಕ್ಕೆ ಎಂದೂ ಕೂಡ ಮರಣವಿಲ್ಲ, ಎಂದೂ ಕೂಡ ಮರಣವಿಲ್ಲ ಅಂತ ಹೇಳ್ಕೊಂಬಂದ್ರು. ಆ ಮರಣವಿಲ್ಲದ ಸಾಹಿತ್ಯ ಯಾವುದು ಅಂದ್ರೆ ಅದು ವಚನ ಸಾಹಿತ್ಯ. ಅಂಥ ಒಂದು ವಚನಗಳ ಸಾಹಿತ್ಯವನ್ನ ಇವತ್ತೆಲ್ಲರೂ ನಾವೆಲ್ಲ ಮೆಲುಕು ಹಾಕುವಂತ ಕಾರ್ಯವನ್ನ ಮಾಡಬೇಕಾಗಿದೆ. ಆ ನಿಮಿತ್ತ ಒಳಗ ಇವತ್ತು ನಾವೆಲ್ಲ ಕಾಯಕ ಜೀವಿಗಳಾಗಬೇಕು. ಪರಮ ಪೂಜ್ಯರು ಸಾಮಾನ್ಯನೇನು ಅಲ್ಲ.
ಏನ್ರಿ, ಅವರು ಕಾಯಕ ಜೀವಿಗಳಿದ್ದಾರೆ. ಬೆಳಗಿನ ಜಾವ ಸ್ನಾನ ಲಿಂಗ ಪೂಜೆ ಮುಗಿಸ್ಕೊಂಡು ಭಕ್ತರ ಮನೆಗೆ ಸಂಚಾರ ಮಾಡ್ಕೋತಾ ಹೋದ್ರು ಅಂದ್ರೆ ಅದನ್ನು ಕೂಡ ಒಂದು ಕಾಯಕನೇ. ಸುಮ್ಮನೆ ನಿಮಗೆ ಹೇಳ್ತೇನೆ, ಈ ಕಾಯಕ ಉತ್ಸವ ಮತ್ತು ಹಾರಕೂಡ ಮಠಕ್ಕೆ ಏನು ಒಂದು ಸಂಬಂಧ ಅಂತ ಬಹಳ ಜನ ಪ್ರಶ್ನೆ ಹಾಕೋಬಹುದು. ಏನಪ್ಪ ಇದು ಕಾಯಕ ಉತ್ಸವ ಮತ್ತು ಹಾರ್ಕೂಡಪ್ಪರಿಗೆ ಏನು ಸಂಬಂಧ? ನನಗೆ ತಿಳಿದಿರುವಂತ ಮಾಹಿತಿ, ಬಹುಶಃ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳು ಆ ಒಂದು ಕಾಲಘಟ್ಟದಲ್ಲಿ ಎಲ್ಲರ ಮನೆಗಳಿಗೆ ಭಿನ್ನ ತೀರಿಸ್ತಾ ಇದ್ರಂತ. ಆದ್ರೆ ಭಕ್ತ ಶ್ರೀಮಂತ ಇರಲಿಲ್ಲ, ಆ ಭಕ್ತನಿಗೆ ಹೃದಯ ಶ್ರೀಮಂತಿಕೆ ಇತ್ತು. ಆದ್ರೆ ಆ ಭಕ್ತನ ಮನೆಗೆ ಹೋಗಿದಾಗ, ಏನಪ್ಪ ನೀ ಏನ್ ಚಂದ ಬೆಳೆದಿ ಏನು, ಹೆಂಗೈತ್ ನಿನ್ ಜೀವನ, ಎಲ್ಲ ಚೆನ್ನಾಗ್ ನಡೀತೈತೇನೋ ಅಂತ ಮಾರ್ಗದರ್ಶನ ಕೇಳ್ತಾ ಇದ್ರಂತ. ಕೇಳಿದ ಮೇಲೆ ಒಂದಿಷ್ಟು ಬೈಲ್ ಕಡೆ ಹೋಗಿ ಬರ್ತೀನಿ ಅಂತ ಚನ್ನಬಸವ ಶಿವಗಳು ಹೇಳ್ತಿದ್ರಂತ ನೋಡಿ. ಯಾಕ ಇನ್ನು ಹೊಲ ನೋಡ್ಬೇಕಲ್ರಿ, ಹೊಲ ನೋಡ್ಬೇಕಲ್ಲ. ಹೀಗಾಗಿ ಬೈಲ್ ಕಡೆ ಹೋಗಿ ಬರ್ತೀನಂತ ಚನ್ನಬಸವ ಶಿವಗಳು ಹೊಲಕ್ಕೆ ಹೋಗಿದಾಗ ಆ ಯಜಮಾನನ ಹೊಲಕ್ಕೆ ಹೋಗಿ ನೋಡಿದಾಗ ಅಲ್ಲೆಲ್ಲ ಕಲ್ಲು ಇರ್ತಿದ್ವಿ. ಯಾಕಂದ್ರೆ ಹಾರ್ಕೂಡ ತಾಂಡ ಕಡೆ ನೀವೆಲ್ಲ ಕೇಳಿರಿ, ಎಂತ ಗುಂಡಗಲ್ಲಿ ಇರ್ತಾವ ನೋಡ್ರಿ ಎಲ್ಲ ಕಡೆ. ಅಲ್ಲಿ ಬಂದ್ರೆ ಹಾಕ ಪ್ರಶ್ನೆನೇ ಬರಂಗಿಲ್ರಿ, ಬರೀ ಗುಂಡಗಲ್ಲಿ ಮೇಲೆ ಹಚ್ಚಿ ಬಿಟ್ಟಿದ್ರೆ ಬಂದರಿನೇ ಆಗ್ಬಿಡ್ತಾವ. ಆದ್ರೆ ಚನ್ನಬಸವ ಶಿವಗಳು ಹೋಗಿ ಆ ಭಕ್ತನ ಹೊಲದಲ್ಲಿ ನೋಡಿದ ಮೇಲೆ ದೊಡ್ಡ ದೊಡ್ಡ ಕಲ್ಲಿನ ಗುಂಡುಗಳು ಇರ್ತಿದ್ವಲ್ಲ, ಅವಾಗ ಅಪ್ಪರು ಕೇವಲ ನಿಮಿತ್ತವನ್ನ ಮಾಡಿ ಬೈಲ್ ಕಡೆ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ರು. ಆದ್ರೆ ಈ ಭಕ್ತನ ಮನ್ಯಾಗ ನಾನು ಸುಮ್ಮನೆ ಭಿನ್ನ ತೀರಿಸಬಾರ್ದು, ಇಲ್ಲೂ ಕೂಡ ಒಂದು ಕಾಯಕ ಮಾಡ್ಬೇಕಂತಂದು ಆ ಭಕ್ತನ ಹೊಲಕ್ಕೆ ಹೋಗಿ ಅಲ್ಲಿರುವಂತಹ ಗುಂಡಗಳನ್ನ ಬಂದರಿಗೆ ಇಕ್ಕಿ ಅವರ ಕಾಯಕ ಮಾಡಿ ಬಂದು ಭಕ್ತನ ಮನೆಗೆ ಪ್ರಸಾದ ಸ್ವೀಕಾರ ಮಾಡ್ತಿದ್ರು. ಮತ್ತೆ ಇದು ಕಾಯಕನೇ ಅಲ್ಲಲ್ರಿ, ಇದು ಕಾಯಕನೇ ಅಲ್ಲ. ಅವತ್ತಿನ ಚನ್ನಬಸವ ಶಿವಗಳ ಹಾಕಿಕೊಟ್ಟಿರುವಂತಹ ಕಾಯಕ ಪ್ರವೃತ್ತಿಯನ್ನ ಪ್ರಸ್ತುತವಾಗಿರುವಂತಹ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಇವತ್ತು ಕೂಡ ಆ ಕಾರ್ಯವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಹೀಗಾಗಿ ಬಹುಶಃ ಇಲ್ಲಿ ಬಹಳ ಸುಂದರವಾಗಿರುವಂತಹ ಮಾತು ಹೇಳಿದ್ರು ನಮ್ಮ ಶಂಕರಪ್ಪ ಪಾಟೀಲ್ ಅವರು. ಬಹುಶಃ ಅವರು ಮಾತಿನ ಭರಾಟೆಯಲ್ಲಿ ಹೇಳಿರ್ಬೋದೇನೋ ಅಂತ ನನಗನಿಸ್ತದೆ. ಇಲ್ಲಿ ಮೇಲ್ಗಡೆ ಕೂತಿರುವಂತವ್ರು ಯಾರು ಕೂಡ ಪರಮ ಪೂಜ್ಯರು, ರಸದಿ ಪೂಜ್ಯರಲ್ಲ. ಇವರು ರಸದಿ ಪೂಜ್ಯರಲ್ಲ. ಆದ್ರೆ ಇವರು ವೇದಿಕೆ ಮೇಲೆ ಕೂತಿರುವಂತ ವಿಶೇಷವಾಗಿ ನಮ್ಮ ಹಾರ್ಕುಡಿನ ಪರಮ ಪೂಜ್ಯರು ರಚನಾತ್ಮಕ ಕಾರ್ಯ ಮಾಡುವಂತಹ ಪರಮ ಪೂಜ್ಯರು ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಇವರು ರಸದಿ ಪೂಜ್ಯರು ಎಲ್ಲೂ ಕೂಡ ಅಪ್ಪರು ಹೋಗಿಲ್ಲ. ಮತ್ತೆ ಪ್ರತಿಯೊಂದು ನಾವು ನಮ್ಗೆ ಎಲ್ಲಾದ್ರೂ ಆ ಕಡೆ ಕರೆಸಿದ್ರೆ ಅಲ್ಲಿ ಒಂದು ವಚನ ಇರ್ತದೆ, ಒಂದು ಶ್ಲೋಕ ಇರ್ತದೆ. ಯಾವತ್ತೂ ಕೂಡ ವಚನವನ್ನ ಬಿಟ್ಟಿಲ್ಲ ಪರಮ ಪೂಜ್ಯರು. ಎಲ್ಲರಿಗೂ ಕೂಡ ಸಮಾನ ದೃಷ್ಟಿಯಿಂದ ಕಾಣುವಂತಹ ಪರಮ ಪೂಜ್ಯರು ಒಂದ್ ಕಡೆ ಹೇಳ್ಕೊಂಡ್ ಬರ್ತಾರೆ. ಏನು ಅಂತ ಕೇಳಿದ್ರೆ, ಬೇಕಾದರೆ ಬೆರೆತು ನಡಿ. ಪರಮ ಪೂಜ್ಯರು ಹೇಳ್ತಾರೆ, ಬೇಕಾದರೆ ಬೆರೆತು ನಡಿ, ಸಾಕಾದರೆ ಸರಿದು ನಡಿ. ಅವ್ರು ಹೇಳ್ಕೊಂಡ್ ಬರ್ತಾರೆ, ಬೇಕಾದರೆ ಬೆರೆತು ನಡಿ, ಸಾಕಾದರೆ ಸರಿದು ನಡಿ, ಎರಡೂ ಬೇಡವಾದರೆ ಸುಮ್ಮನೆ ನಡಿ ಅಂತಕ್ಕಂಥ ಮಾತನ್ನು ಹೇಳುವಂತವ್ರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯ.
ನಿನಗೆ ಬೇಕನ್ನಿಸ್ತು ಬೆರ್ತ ನಡಿಯಪ್ಪ, ಸಾಕನ್ನಿಸ್ತು ಸರ್ ನಡಿ, ಎರಡೂ ಭಾಗಿತ್ತಂದ್ರೆ ನಿನ್ನ ಪಾಡಿಗೆ ನೀ ನಡಿ ಅಂತಕ್ಕಂಥ ಮಾರ್ಗದರ್ಶನ ಮಾಡುವಂತಹ ಪರಮ ಪೂಜ್ಯರು. ಅಂತಹ ಪರಮ ಪೂಜ್ಯರು ಇವತ್ತ ಕಾಯಕ ಉತ್ಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ನಮಗೆಲ್ಲ ಬಹಳ ಹೆಮ್ಮೆ ಅನಿಸ್ತದೆ. ನಮ್ಮೆಲ್ಲ ಯುವ ಯತಿಗಳಿಗೆ ಒಂದು ಮಾರ್ಗಸೂಚಿಯಾಗಿ ಮಾರ್ಗದರ್ಶನ ಮಾಡುವಂತಹ ಪರಮ ಪೂಜ್ಯರು ಯಾವುದೇ ಒಂದು ಹಂತದಲ್ಲಿ ಅಲ್ಲಿ ಕಾಯಕ ಮಾಡ್ರಿ, ದಾಸೋಹ ಮಾಡ್ರಿ, ಸುಮ್ಮನೆ ಕೂಡ್ಬಾಡ್ರಿ ಅಂತಕ್ಕಂಥ ಸಲಹೆ ಕೊಡುವಂತಹ ಪರಮ ಪೂಜ್ಯರು. ಅಂತಹ ಪರಮ ಪೂಜ್ಯರ ಒಂದು ಸಮ್ಮುಖದೊಳಗ ನಾವೆಲ್ಲ ಇದ್ದೀವಿ ಅಂದ್ರೆ ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಒಂದೇ ಅನಿಸ್ತದೆ, ಹಾರ್ಕುಡಿನ ಪರಮ ಪೂಜ್ಯರು ಹೆಂಗಿದಾರೆ ಅಂದ್ರೆ ಒಂದೇ ಮಾತಿನಾಗ ಹೇಳ್ಬೇಕಾಗಿತ್ತಂದ್ರ ಬೆಲ್ಲ ಇದ್ದಂಗಿದ್ದಾರೆ ನೋಡ್ರಿ. ಹಾರ್ಕುಡಿನ ಚನ್ನವೀರ ಶಿವಾಚಾರ್ಯ ಹೆಂಗಿದಾರೆ ಅಂದ್ರ ಬೆಲ್ಲ ಇದ್ದಂಗ. ನೀವ್ ಯಾವ ಕಡೆ ತಿಂದ್ರು ಕೂಡ ಬೆಲ್ಲ ಏನ ಹತ್ತದೆ, ಸೀನೆ ಹತ್ತದೆ ವಿನಃ ಕೈ ಹತ್ತಂಗಿಲ್ಲ. ಹಾಗೆ ಸಿಹಿ ಕೊಡುವಂತಹ ಪರಮ ಪೂಜ್ಯರು ಹಾರ್ಕುಡಿನ ಚನ್ನವೀರ ಶಿವಾಚಾರ್ಯರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ಹೇಳ್ತಾ, ಅವರು ಒಂದು ತರ ದೀಪ ಇದ್ದಂಗ ನಮಗ್. ಯಾಕಂದ್ರೆ ಒಂದು ದೋಣಿ ಸಮುದ್ರದೊಳಗೆ ಇರ್ತವೆ, ಗಡಿಯಲ್ಲಿ ಏನಿರ್ತದೆ ಅಂದ್ರೆ ಒಂದು ದ್ವೀಪ ಇರ್ತದೆ. ದೋಣಿ ಸ್ವಲ್ಪ ಆ ಕಡೆ ಈ ಕಡೆ ಏನಂತ್ರಿ ದಿಕ್ಸೂಚಿ ಕಳ್ಕೊಂತು ಏನ್ರಿ, ಮಾರ್ಗಸೂಚಿ ಅಂತಕ್ಕಂಥ ಕಳ್ಕೊಂತು ಅಂದ್ರೆ ದೋಣಿ ನಾಯಕ ಆ ದ್ವೀಪವನ್ನ ನೋಡಿ ಬರ್ತಾನೆ. ಆದ್ರೆ ಆ ದಿಕ್ಸೂಚಿ ಕಳ್ಕೊಂತು ಅಂತಂದ್ರೆ ಅವಾಗ ದ್ವೀಪವನ್ನ ನೋಡ್ತಾನೆ. ದೀಪ ಅಂತೈತಿ, ದ್ವೀಪ ಈ ಕಡೆ ದಡ ಐತಿ, ಈ ಕಡೆ ಬೆಳಕೈತಿ. ಹಾಗೆ ಆ ನಾವಿಕ ಯಾವ ಕಡೆ ಹೋಗ್ಬೇಕು, ಪೂರ್ವ ಯಾವ ಕಡೆ, ಪಶ್ಚಿಮ ಯಾವ ಕಡೆ, ಉತ್ತರ ಯಾವ ಕಡೆ, ದಕ್ಷಿಣ ಯಾವ ಕಡೆ, ಅಥವಾ ಯಾವ ಕಡೆ ಹೋದ್ರೆ ನಾನು ದಡ ಮುಡ್ತೀನಿ ಅಂತಕ್ಕಂಥ ಕಾತುರದಾಗ ಮುಳುಗಿದಾಗ ಅವಾಗ ಆ ದ್ವೀಪವನ್ನ ನೋಡಿದ್ರೆ ಸಾಕು, ಅಲ್ಲಿ ದಡ ಐತಿ ಅಂತ ದಡ ಸೇರಿಸುವಂತ ಕೆಲಸ ದ್ವೀಪ ಹೆಂಗ ಮಾಡ್ತದೋ ಹಾಗೆ ಎಲ್ಲಾ ಸಂತರನ್ನ, ಎಲ್ಲಾ ಶರಣರನ್ನ, ಎಲ್ಲಾ ಅನುಭಾವಿಗಳನ್ನ ಎಲ್ಲರೂ ಕೂಡ ಯಾವ ಕಡೆನೋ ದಾರಿ ತಪ್ಪಿದ್ರು ಕೂಡ ಆ ದ್ವೀಪದ ಮಾರ್ಗದಲ್ಲಿ ಯಾರು ಆದೇಶವನ್ನ ಸಂದೇಶವನ್ನ ಕೊಡ್ತಾರೆ ಅಂದ್ರೆ ಹಾರ್ಕೂಡಿನ ಚನ್ನವೀರ ಶಿವಾಚಾರ್ಯ ದೀಪವನ್ನ ನೋಡಿದ್ರೆ ಸಾಕು, ಅಲ್ಲಿ ದಡ ಐತಿ ಅಂತ ದಡ ಮುಟ್ಟಿಸುವಂತ ಕಾರ್ಯವನ್ನ ಪರಮ ಪೂಜ್ಯರು ಮಾಡ್ತಾರೆ. ಅಂತ ಒಂದು ಕಾರ್ಯಕ್ರಮವನ್ನ ಈ ನೆಲದಲ್ಲಿ, ಬಸವ ಕಲ್ಯಾಣ ನೆಲದಲ್ಲಿ ಏನ್ರಿ ಇರೋ ತನಕ ನಾವೇನ್ ಮಾಡೋದಾದ್ರೆ ಶರಣರ ವಚನಗಳನ್ನು ತಿಳ್ಕೊಳ್ಬೇಕು. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗೋದ್ರ ಮುನ್ನ ಇರುವ ತನಕನೇ ನಾವೆಲ್ಲ ಸ್ಮರಣೆ ಮಾಡ್ಬೇಕಲ್ರಿ. ಇರುವ ತನಕನೇ ಒಂದಿಷ್ಟು ದಾನ ಧರ್ಮ ಪರೋಪಕಾರ ಮಾಡ್ಬೇಕು. ಮತ್ತೆ ಈ ಶರೀರ ಹೋಯ್ತು ಅಂದ್ರೆ ಏನಾದ್ರೂ ಮಾಡಕ್ ಸಾಧ್ಯವೇನೋ? ಬಸವಣ್ಣವ್ರು ಹೇಳ್ಕೊಂಡ್ ಬರ್ತಾರೆ ಇಲ್ಲಿ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗುದ್ರ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ. ಅಂದ್ರೆ ಈ ಬಾಯ್ದಂದ ಹಲ್ಲಿರೋ ತನಕನೇ ನಾವೆಲ್ಲ ವಚನವನ್ನ ಪಠಣ ಚಂದ ಮಾಡ್ಬೋದು. ಬಾಯ್ದಂದ ಹಲ್ಲು ಹೋಯ್ತಂದ್ರಿ ಒಂದಕ್ಕ ಇನ್ನೊಂದು ಅಪಸ್ವರ ಆಗ್ತವೆ. ಅದಕ್ಕ ಅಲ್ಲಿ ಅನುಭಾವಿಗಳು ಬಸವಣ್ಣವ್ರು ಹೇಳ್ಕೊಂಡ್ ಬರ್ತಾರೆ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ.
ಕಾಲು ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ನೀವು ಕೋಲು ಹಿಡಿಯಕ್ಕಿಂತ ಮುಂಚೆ ನೀ ಎಲ್ಲಾದ್ರೂ ಕೂಡ ಹೋಗಿ ನೋಡಿ ಬರ್ಬೋದು, ಎಲ್ಲ ತೀರ್ಥಕ್ಷೇತ್ರಗಳನ್ನ ಹೋಗ್ಬೋದು, ಕೂಡಲ ಸಂಗಮಕ್ಕೆ ಹೋಗ್ಬೋದು, ನೀವು ಯಾವ್ದ್ಯಾವ್ದು ಕ್ಷೇತ್ರ ದರ್ಶನ ಮಾಡ್ಬೋದು. ಮತ್ತೊಂದಿಷ್ಟೇ ನೀವು ಕೈದಾಗ ಬಡಗಿ ಹಿಡಿದ್ರೆ ಹೋಗಕ್ ಸಾಧ್ಯದೇನ್ರಿ? ಇಲ್ಲಪ್ಪ ನನಗೆ ಮೆಟ್ಲು ಹತ್ತಕ್ ಆಗಂಗಿಲ್ಲ, ಹತ್ತದೈತಿ ಇಳದೈತಿ ಅಂತ ತ್ರಾಸ ಆಗ್ತದೆ. ಅದಕ್ಕೆ ಹೇಳ್ಕೊಂಡ್ ಬರ್ತಾರೆ ಬಸವಣ್ಣವರು, ಕೋಲು ಹಿಡಿಯದ ಮುನ್ನ, ಮುಪ್ಪಿಂದಪ್ಪ ಅಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮರೆಯದೇ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ, ಮರೆಯದೇ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳ್ಕೊಂಡ್ ಬಂದಾರ. ಆದ್ರೆ ಮರೆಯದೇ ನಾವು ಬಸವಣ್ಣವರನ್ನ, ಶರಣರನ್ನ, ಸಂತರನ್ನ, ಅನುಭಾವಿಗಳ ಚಿಂತನೆಯನ್ನ ಮಾಡ್ಬೇಕಾಗ್ಯದ. ನಮ್ಮ ಮನಸ್ಸು ಹೆಂಗಾಗ್ಯದ ಅಂತ ಕೇಳಿದ್ರೆ, ಈ ಕಡೆ ಮನಸ್ಸು ಇರ್ತದ, ಆ ಕಡೆ ನಮ್ಮ ಧ್ಯಾನ ಇರ್ತದ. ಹೌದಲ್ರಿ? ನಿಮ್ಮ ಮನಸ್ಸೆಲ್ಲದ ಇಲ್ಲೇ ಅದ. ಹಾರ್ಕುಡಿನ ಬಾಬಾ ಪೂಜ್ಯರ ಭಕ್ತರು ಹೆಂಗಂದ್ರೆ ಮನಸ್ಸ ಏನ್ರಿ, ದೃಷ್ಟಿ, ಏಕಚಿತ್ತ ಭಾವ ಒಂದೇ ಕಡೆ ಇರ್ತದಂತೆ. ಮ್ಯಾಲಿಂದ ಮೇಲೆ ಚಪ್ಪಾಳಿ ತಟ್ತೀರಿ ನೀವು. ಬೇಕಾದ್ರೆ ನಾವು ಬ್ಯಾರೆ ಕಡೆ ಹೋದ್ವಿ ಅಂದ್ರೆ ಅಲ್ಲಿ ಚಪ್ಪಾಳಿನೇ ಬರಂಗಿಲ್ರಿ. ನೀವೆಲ್ಲ ನೋಡ್ತಾ ಇರ್ತೀವಿ ಅಪ್ಪೋರು. ಆದ್ರೆ ನನಗನಿಸ್ತದೆ, ನಿನ್ನೆ ನಾವು ಅಪ್ಪೋರು ಗಡಿಗಣಗೋ ಗ್ರಾಮದಲ್ಲಿ ಭೇಟಿಯಾಗಿದ್ವಿ. ಬಹುಶಃ ಅಲ್ಲಿ ಒಂದು ಕಳಸಾರೋಹಣ ಕಾರ್ಯಕ್ರಮ ಇತ್ತು. ಅಲ್ಲಿ ನನಗೇನ್ ಅನ್ನಿಸ್ತು ಅಂದ್ರೆ, ಹುಲಸೂರಿನ ಪರಮ ಪೂಜ್ಯರು ಆ ವೇದಿಕೆ ಮೇಲೆ ಇದ್ರು. ಆದ್ರೆ ಪರಮ ಪೂಜ್ಯರು ಯಾವುದೇ ಒಂದು ಪಟ್ಟಾಧಿಕಾರ ಆಗಿರ್ಲಿ, ಯಾವುದೇ ಒಂದು ಅದ್ಭುತವಾಗಿರುವಂತಹ ಮನೆ ಕಟ್ಟಡ ಆಗಿರ್ಬೋದು, ಆ ಗೃಹ ಪ್ರವೇಶ ಆಗಿರ್ಬೋದು, ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮದಲ್ಲಿ ಹೋದ್ರೆ ಎಲ್ಲರಿಗೂ ಕೂಡ ಏನು ಮಂಗಲ ಆಶೀರ್ವಾದ ಮಾಡ್ತಾರೆ ಅಂದ್ರೆ, ನೀ ಬಂಗಾರದಿಂದ ಇರುವಂತ ಬಂಗಾರವನ್ನ ಹಾಕಿ ಆಶೀರ್ವಾದ ಮಾಡುವಂತ ಪರಮ ಪೂಜ್ಯರ ಹಾರ್ಕುಡಿನ ಚನ್ನವೀರ ಶಿವಾಚಾರ್ಯ. ಹೌದಾ? ಆದ್ರೆ ತಗೊಳ್ಳೋರಲ್ರಿ, ಕೊಡೋರು ಇದಾರೆ. ದಾನ ಪ್ರವೃತ್ತಿ ಬೇಕಲ್ಲ. ಅವತ್ತಿನ ಕಾಲದಲ್ಲಿ 12ನೇ ಶತಮಾನದ ಶರಣರು ಕಾಯಕವನ್ನ ಮಾಡಿ ದಾಸೋಹ ಮಾಡಿದ್ರು. ಆದ್ರೆ ಪರಮ ಪೂಜ್ಯರು ಇವತ್ತು ಕೂಡ ಕಾಯಕವನ್ನ ಮಾಡಿ ದಾಸೋಹ ಮಾಡ್ತಾರೆ. ಅನ್ನ ದಾಸೋಹ, ಜ್ಞಾನ ದಾಸೋಹ, ತ್ರಿವಿಧ ದಾಸೋಹ ಮಾಡ್ತಾರೆ. ಆದ್ರೆ ಆ ಭಕ್ತ ಕಷ್ಟದಲ್ಲಿದ್ರು ಕೂಡ ಅವನಿಗೆ ಕರೆದಿ ಸನ್ಮಂಗಲ ಆಶೀರ್ವಾದ ಮಾಡುವಂತಹ ಪರಮ ಪೂಜ್ಯರು ಹಾರ್ಕುಡಿನ ಚನ್ನವೀರ ಶಿವಾಚಾರ್ಯ. ಅಂತವರ ಮತ್ತೆ ಇವತ್ತು ನಾವು ಕುಂತಿ ಒಂದಿಷ್ಟು ಕಾಯಕೋತ್ಸವ ಮಾಡ್ತೀವಿ ಇದೀವಿ ಅಂದ್ರೆ ನಾವೆಲ್ಲರೂ ಪುಣ್ಯವಂತರು ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಾವು ಆ ಧ್ಯಾನ ಹೆಂಗಿರ್ಬೇಕಂದ್ರೆ ನಮ್ಮ ಕಡೆನೇ ಇರ್ಬೇಕು. ಯಾವುದೋ ಒಂದ್ ಕಡೆ ಹೆಂಗಾಗಿತ್ತಂದ್ರ, ಶಾಲೆಗೆ ಟೀಚರ್ ಹೇಳಿದಂತ್ರಿ, ಏನಂತ, ಎಲೆಕ್ಟ್ರಿಸಿಟಿ ಅಂತ ಹೇಳಿದ್ದ. ವಿದ್ಯಾರ್ಥಿ ಏನಾಕತ್ತಿದ್ದ, ಹೌದು ಸರ್ ಎಲೆಕ್ಟ್ರಿಸಿಟಿ ಅಂತ ಅನ್ಬೇಕಲ್ರಿ. ವಿದ್ಯಾರ್ಥಿ ಅವ ಎಲೆಕ್ಟ್ರಿಸಿಟಿ ಹೇಳಿಲ್ಲ, ಹೌದು ಸರ್ ಎಲೆಕ್ಟ್ರಿಸಿಟಿ ಅಂದ. ಸರಿ, ಬಹಳ ಸಿಟ್ಟು ಬಂತ. ಅಲ್ಲೋ ನಾನು ಹೇಳ್ತಾ ಇರೋದು ಎಲೆಕ್ಟ್ರಿಸಿಟಿ, ಹೌದು ಸರ್ ಎಲೆಕ್ಟ್ರಿಸಿಟಿ ಅಂದ. ಸರಿ, ಬಹಳ ಸಿಟ್ಟು ಬಂತ್ರಿ. ಗುರು ಏನು, ಅಂಧಕಾರವನ್ನ ಹೋಗಲಾಡಿಸುವಂತವನೇ ಗುರು. ಅದು ವಿದ್ಯಾಗುರುವ ಆಗಿರ್ಬೋದು, ಧರ್ಮದ ಗುರು ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಕೂಡ ಗುರುವಿನ ಪಾತ್ರ ಬಹಳ ದೊಡ್ಡದಿರ್ತದೆ. ಹೀಗಾಗಿ ಟೀಚರ್ ಬಹಳ ಒತ್ತು ಕೊಟ್ಟು ಒತ್ತು ಕೊಟ್ಟು ಹೇಳಕತ್ತಿದ್ದ, ಅದು ಎಲೆಕ್ಟ್ರಿಸಿಟಿ ಅಪ್ಪ, ಆದ್ರೆ ಎಲೆಕ್ಟ್ರಿಸಿಟಿ ಅಲ್ಲ ಅಂದ. ಹೌದು ಸರ್ ಎಲೆಕ್ಟ್ರಿಸಿಟಿನೇ ಅಂದ. ಸರಿ, ಬಹಳ ಸಿಟ್ಟು ಬಂತ್ರಿ. ಒಂದು ಸಲ ಎರಡು ಸಲ ಮೇಲಿಂದ ಮೇಲೆ ಕೇಳ್ದ, ಹೇಳಿದ್ರು ಕೂಡ ಆ ವಿದ್ಯಾರ್ಥಿ ಕೇಳಲಿಲ್ಲ. ಯಾಕಂದ್ರೆ ಅವನಿಗೆ ಎಲೆಕ್ಟ್ರಿಸಿಟಿನೇ ಅಂತಿದ್ದೇನೋ. ಹೀಗಾಗಿ ಅವರ ತಂದೆಗೆ ಹೇಳ್ಬೇಕು ಈ ಮಾತು, ಅವ ತಂದೆ ಮಗನಿಗೆ ಸರಿಪಡಿಸ್ತಾನೇನೋ ಅಂತ ವಿಚಾರ ಮಾಡಿ, ನೋಡ್ರಪ್ಪ, ಶಾಲೆಗೆ ಬಂದಾಗ ನಿನ್ನ ಮಗನಿಗೆ ಬಹಳ ಒತ್ತು ಕೊಟ್ಟು ಹೇಳಕತ್ತಿದ್ದೆ. ಏನಂತ, ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅಂದ್ರೆ ಅವ ಎಲೆಕ್ಟ್ರಿಕ್ ಕಿಟಿನೇ ಅಂತಾನ. ಅದಕ್ಕೆ ಸ್ವಲ್ಪ ಮನ್ಯಾಗ ನಿನ್ನ ಮಗನಿಗೆ ತಿದ್ದಿ ತೀಡಿ ಬೈದ್ ಬುದ್ಧಿ ಕಲಸು ಅಂತಂದ. ಅಂದಿದ ಮೇಲೆ ಆಯ್ತ್ರಿ ಅಂತಂದು ಏನಂದನ್ರಿ, ಏನಿಲ್ಲ, ನಾನು ಶಾಲ್ಯಾಗ ಎಲೆಕ್ಟ್ರಿಸಿಟಿ ಅಂತೀನಿ, ಅವ ಎಲೆಕ್ಟ್ರಿಕ್ ಕಿಟಿನೇ ಅಂತಾನ, ಅದಕ್ಕೆ ಸ್ವಲ್ಪ ತಿಳಿಸಿ ಹೇಳು ಅಂತಂದ. ಅವಾಗ ತಂದೆ ಏನ ಅನ್ಬೇಕ್ರಿ, ಅವನ ಕೆಪಾಸಿಟಿನೇ ಊಟಿ ಅದಾರಿ ಏನವ, ಕೆಪಾಸಿಟಿ ಅಲ್ಲಿಲ್ಲ, ಕೆಪಾಸಿಟಿನೇ ಊಟಿ ಅದಾರಿ ಏನವ. ಸರಿ, ಮತ್ತ ದುಗುಡ ಬಿತ್ತು ನೋಡ್ರಿ. ಮಗನಿಗೆ ಸರಿಪಡಿಸ್ಬೇಕಂದ್ರ ಮತ್ತ ತಂದೆ ಸಿಗಿ ಬಿದ್ದ. ತಂದೆಗೆ ಮಗನಿಗೆ ಇಬ್ರಿಗೆ ಸರಿಪಡಿಸ್ಬೇಕಲ್ಲ ಅಂತ ವಿಚಾರ ಮಾಡಿ ಒಂದು ದಿನ ಇವ್ರ ಅಪ್ಪ ಇದ್ದಾರ, ಯಾರ್ದ್ರಿ ಇವ್ರ ಅಜ್ಜ ಇದ್ರ ಮನೆಗೆ ಹೋಗಿ ಹೇಳ್ಬೇಕಂತ ವಿಚಾರ ಮಾಡಿ ಒಂದು ದಿವಸ ಮನೆಗೆ ಹೋದ್ರಿ. ಯಾರು? ಟೀಚರ್, ಶಿಕ್ಷಕ. ಶಿಕ್ಷಕ ಮನೆಗೆ ಹೋಗಿ ಅಜ್ಜ ಕೂತಿದ್ದ. ಅವಾಗ ಆ ಶಿಕ್ಷಕ ಅಂತಾನೆ, ನೋಡ್ರಿ ನಿಮ್ಮ ಮೊಮ್ಮಗನಿಗೆ ನಾ ಶಾಲೆಗೆ ಹೇಳ್ತಿದ್ದೆ ಏನಂತ, ಎಲೆಕ್ಟ್ರಿಸಿಟಿ ಅಂದ್ರೆ ಎಲೆಕ್ಟ್ರಿಸಿಟಿ ಅಂತಾನ. ಅದಕ್ಕೆ ನಿಮ್ಮ ಮಗ ಮಾರ್ಕೆಟ್ ಭೇಟಿ ಆದ. ಅವಾಗ ನೀ ಯಾರು ತಿದ್ದಿ ತೀಡಿ ಬೈದ್ ಬುದ್ಧಿ ಕಲಿಸದ್ರ ಅವ ಕೆಪಾಸಿಟಿ ಅಂದನ್ರಿ. ಅದಕ್ಕ ನೀವಾದ್ರೂ ಅವ್ರಿಬ್ರಿಗೆ ತಿದ್ದಿ ತೀಡಿ ಬೈದಿ ಬುದ್ಧಿ ಕಲಿಸ್ರಿ ಅಂದ್ರ ಇವ ಅಜ್ಜ ಏನ್ ಹೇಳ್ಬೇಕ್ರಿ, ಅವ್ ಎಂದು ಯೂನಿವರ್ಸಿಟಿ ಬಾಗಿಲಿ ಹತ್ತಿಲ್ಲ ಅಂದಿವು. ಯೂನಿವರ್ಸಿಟಿ ಅಲ್ರಿ, ಯೂನಿವರ್ಸಿಟಿ ಅಂದ. ಇವ್ರ ಮೂವರ ಮಾತು ಕೇಳಿ ಶಿಕ್ಷಕಕ್ಕೆ ದುಗುಡ ಬಿತ್ತು. ಅಲ್ರಿ, ಒಬ್ರಿಗೆ ಸುಧಾರಿಸ್ಬೇಕಂದ್ರ ಮೂರು ಜನರಿಗೆ ಸುಧಾರಿಸುವಂತ ಕೆಲಸ ಬಿತ್ತಲ್ಲ ಅಂತಂದು ವಿಚಾರ ಮಾಡಿ ಏನ್ ಮಾಡೋ ಅಂದ್ರೆ ಆ ಕಡೆ ಈ ಕಡೆ ನೋಡ್ದ, ಮನೆಯಲ್ಲಿ ಮೂಲ್ಯಾಗ ಮುತ್ತಜ್ಜ ಕುಂತಿದ್ದ. 90-95 ವಯಸ್ಸಾಗಿತ್ತು. ಮುತ್ತಜ್ಜಗಾದ್ರೂ ಹೇಳಿದ್ರೆ ಇವ್ರು ಮೂವರಿಗೂ ಸರಿಪಡಿಸ್ತಾನೇನೋ ಅಂತ ವಿಚಾರವನ್ನ ಮಾಡಿ ಮುತ್ತಜ್ಜನ ಸಾಮೀಪ್ಯಕ್ಕ ಹೋದ. ಹೋಗಿ ಮುತ್ತಜ್ಜಗಂತಾನೆ, ನಿನ್ನ ಮರಿಮೊಮ್ಮಗನಿಗೆ ಕೇಳಿದೆ, ಎಲೆಕ್ಟ್ರಿಸಿಟಿ ಅಂದ್ರ ಎಲೆಕ್ಟ್ರಿಸಿಟಿ ಅಂತಾನ. ನಿಮ್ಮ ಮೊಮ್ಮಗನಿಗೆ ಹೇಳ್ದೆ ಏನ್ರಿ, ಮೊಮ್ಮಗನಿಗೆ ಏನಂದ, ಅವನಿಗೆ ಸರಿಪಡಿಸಪ್ಪ ಅವನ ಮಗನಿಗೆ ಅಂದ್ರ ಅವ ಏನಂದ, ಕೆಪಾಸಿಟಿ ಅಂತ ಹೇಳ್ದ. ಮತ್ತ ನಿಮ್ಮ ಮಗನಿಗೆ ಹೇಳಿದ್ರ ಅವ ಎಂದು ಯೂನಿವರ್ಸಿಟಿ ಬಾಗಿಲೆ ಹತ್ತಿಲ್ಲ ಅಂತ ಹೇಳಕತ್ತಾನ. ಅದಕ್ಕೆ ಇವ್ರ ಮೂಗರಿಗೆ ತಿದ್ದಿ ತೀಡಿ ಬೈದ್ ಬುದ್ಧಿ ಕಲ್ಸ್ರಿ ಅಂತ ವಿನಂತಿನಿಂದ ಪ್ರಾರ್ಥನೆ ಮಾಡ್ಕೊಂಡಾಗ ಮುತ್ತಜ್ಜ ಏನ್ ಹೇಳ್ಬೇಕು, ಬಹಳ ಸುಂದರವಾಗಿರುವಂತ ಮಾತು ಹೇಳ್ತಾನೆ. ಮುತ್ತಜ್ಜ ಅಂದ, ನಮ್ಮ ದೊಡ್ಡ ಪರಂಪರೆ ಮನೆ, ನಮ್ಮ ಮೆರೆದಿರುವಂತ ಮನೆ, ಆಸ್ಕರಿ ಮನೆ, ಹತ್ತಾರು ಜನರಿಗೆ ನಾವು ದಾಸೋಹ ಮಾಡಿರುವಂತ ಮನೆ. ಅದಕ್ಕ ಅವ್ರು ಏನಾದ್ರೂ ಹೇಳಿ ನೀ ಮಾತ್ರ ಪಬ್ಲಿಕಿಟಿ ಮಾಡಬೇಡ ಅಂತ ಹೇಳ್ದವ.
ಪಬ್ಲಿಕ್ ಸಿಟಿ ಹೇಳ್ಬೇಕಲ್ರಿ, ನೀ ಮಾತ್ರ ಪಬ್ಲಿಕ್ ಸಿಟಿ ಮಾಡಬೇಡ ಅಂತ ಹೇಳ್ದ. ಹೇಳುವಂತ ತಾತ್ಪರ್ಯವೇನಂತ ಕೇಳಿದ್ರೆ, ನಮ್ಮ ಧ್ಯಾನ ನಮ್ಮ ಚಿತ್ತ ಈ ಕಾಯಕ ಉತ್ಸವದಲ್ಲಿ ಇರಬೇಕು. ಇವತ್ ನೋಡ್ರಿ, ಅನೇಕ ನೂರಾರು ಮಳಿಗೆಗಳನ್ನ ಹಾಕಿದ್ದಾರೆ. ಬಹುಶಃ ಅಲ್ಲಿ ಸಾವಯವ ಕೃಷಿ ಹಿಡ್ಕೊಂಡು ಇವತ್ತ ನಮ್ಮ ಭಾರತೀಯ ಸಂಸ್ಕೃತಿಗಳನ್ನ ಬಿತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬಹುಶಃ ಅಂತವರಿಗೆ ಎಲೆ ಎಲೆಯಾಗಿ ಹುಡುಕಿ ಏನ್ರಿ, ಇವತ್ತು ಹೇಳಿದ್ರೆ ಬಹಳ ಜನ ಬರ್ತಾರೋ ಇಲ್ಲ ಗೊತ್ತಿಲ್ಲ. ಬಾಗಲಕೋಟ್, ಬಿಜಾಪುರ್, ಬೆಳಗಾವ್ ಆ ಕಡೆಯಿಂದ ಒಂದೊಂದು ಮಳಿಗೆಗಳನ್ನ ತಂದು ಹಾಕ್ಬೇಕಾಗಿತ್ತಂದ್ರೆ ಹಾರಕೂಡಿನ ಮಠದ ಕೀರ್ತಿ ಎಲ್ಲಿ ತನಕ ಹೋಗಿದೆ ಅಂತಕ್ಕಂಥ ನಾವು ವಿಚಾರ ಮಾಡಬೇಕಾಗಿದೆ. ಅಂತ ಒಂದು ಪೂಜ್ಯರ ಒಂದು ಅದ್ಭುತವಾಗಿರುವಂತಹ ಸಾನ್ನಿಧ್ಯದಲ್ಲಿ ಕಾಯಕ ಉತ್ಸವನ ಮಾಡುವಂಥದ್ದು ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಕಾಯಕ ಮತ್ತು ದಾಸೋಹ ನಾವು ನೀವೆಲ್ಲರೂ ಕೂಡ ಮಾಡೋಣ. ಇಂಥ ಕಾಯಕ ಉತ್ಸವದಲ್ಲಿ ನಾವು ಕೂಡ ಭಾಗಿಯಾಗೋಣ. ನಮ್ಮವರನ್ನ ಕರೆದುಕೊಂಡು ಬಂದು ಅನೇಕ ಸಂತರ ಶರಣರ ಅನುಭವಗಳ ಚಿಂತನೆಯನ್ನ ನಾವು ನೀವೆಲ್ಲರೂ ಕೂಡ ಮಾಡುವಂತಹ ಗಳಿಗೆಯನ್ನ ಪ್ರತಿ ವರ್ಷನೂ ಕೂಡ ಹಾರಕೂಡಿನ ಚನ್ನವೀರ ಶಿವಾಚಾರ್ಯರು ಪ್ರತಿ ವರ್ಷನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಕಾರ್ಯಕ್ರಮ ಮೊನ್ನೆ ಪ್ರಾರಂಭ ಆಯ್ತೇನೋ ಅಂತ ನಾವು ಅನ್ಕೊಂಡಿದ್ವಿ. 4 ವರ್ಷ ಆಯ್ತು ನೋಡಿ, ಎಷ್ಟು ಬೇಗ ಬೇಗ ಹೋದ್ರಿ. ಮೊನ್ನೆ ಪ್ರಾರಂಭ ಆಗಿತ್ತು, ಮೊನ್ನೆ ಪ್ರಾರಂಭ ಆಗೈತೇನೋ ಕಾಯಕ ಉತ್ಸವ ಅಂತ ನಾವು ಅನ್ನಕತ್ತೀವಿ. 4 ವರ್ಷ ಗತಿಸಿ ಹೋಗುವಂತ ಕಾರ್ಯವನ್ನ ಆಗ್ತಾ ಇದೆ. ಆದ್ರೆ ಇಂಥ ಒಂದು ಕಾಯಕ ಉತ್ಸವದಲ್ಲಿ ಇವತ್ತು ಪ್ರಶಸ್ತಿಯನ್ನ, ಕಾಯಕ ಉತ್ಸವ ಪ್ರಶಸ್ತಿಯನ್ನ ಪಡಮಾಡುವಂಥದ್ದು ಕೂಡ ಪೂಜ್ಯರ ಹೃದಯ ಶ್ರೀಮಂತಿಕೆ ಬಹಳ ದೊಡ್ಡದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಅಂತಹ ಪರಮ ಪೂಜ್ಯರು ಎಲ್ಲಾ ರಂಗದಲ್ಲಿ ಸೇವೆ ಮಾಡಿರುವಂತಹ ಸೇವಾದಾತರಿಗೆ ಪ್ರಶಸ್ತಿ ಫಲಕ, ಅದ್ರ ಜೊತೆಗೇನೆ ಪ್ರಶಸ್ತಿ ಪ್ರದಾನ, ಮತ್ತೆ ಆ ಚಿನ್ನದ ಉಂಗುರ, ಅನೇಕ ಕಾಣಿಕೆ ಸಮರ್ಪಣೆ ಮಾಡುವಂತಹ ಮಠ ಹಾರಕೂಡಿನ ಹಿರೇಮಠ. ಅಂತಹ ಪರಮ ಪೂಜ್ಯರ ಒಂದು ಸನ್ನಿಧಾನದಲ್ಲಿ ಕುತ್ಕೊಂಡು ನಾವೆಲ್ಲರೂ ಚಿಂತನೆ ಮಾಡುವಂತದ್ದು ಒಂದು ಭಾಗ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ನಿಮ್ಮೆಲ್ಲರಿಗೂ ಕೂಡ ಕಾಯಕ ಮತ್ತು ದಾಸೋಹ ಸಂಸ್ಕೃತಿ ನಾವು ನೀವು ಕೂಡ ಬೆಳೆಸೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಶಿವಮಯ್ಯ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.